ಅಂತ ಎಲ್ಲ ಕಾರ್ಯಗಳನ್ನು ಸರ್ಕಾರ ಭಾಳ ತ್ವರಿತವಾಗಿ 18ರಿಂದ ಫ್ಲಡ್ ಸ್ಟಾರ್ಟ್ ಆಗ್ಯದ, 28ರ ತನಕ ಮಾಹಿತಿ ನೋಡಿ 30ಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಗುಲ್ಬರ್ಗದ ಸಭೆಯನ್ನು ಕರೆದು ಅವರು ಎಲ್ಲ ಕಡೆ ತಿರುಗಿ ಏನು ತಮ್ಮ ಅನುಭವಕ್ಕೆ ಬಂದಿತ್ತು ಮತ್ತು ನಮ್ಮೆಲ್ಲರ ಸಲಹೆಗಳೇನಿದ್ದು ಅವುಗಳನ್ನು ಪರಿಗಣಿಸಿ ಅವತ್ತು ನಿರ್ಣಯ ಮಾಡಿದ್ದಾರೆ. ನಾನು ಅದನ್ನು ಸ್ವಾಗತಿಸ್ತೀನಿ. ಅದು ತ್ವರಿತವಾಗಿ ನಮ್ಮ ಜನರಿಗೆ ತಲುಪಲಿ ಅಂತೇಳಿ ನಾನು ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಸದ್ಯಕ್ಕೆ ಲಾಸ್ ಆಗಿರೋದು ಕ್ರಾಪ್ ಲಾಸ್ ಎಷ್ಟು ಎಸ್ಟಿಮೇಟ್ ಆಗಿದೆ? ಈಗ ಇನ್ನೂ ನಡೆದೈತಿ, ಅದು ಸದ್ಯ ಎಷ್ಟು ಐತೆ ಅನ್ನೋ ಅಂತ ಹೇಳಿ.
ಭಾಳ ದೊಡ್ಡ ಪ್ರಮಾಣದಾಗ ಅದ ಅದು. ನಿಮ್ಗೆ ಹೇಳ್ಬೇಕಂದ್ರೆ ಇನ್ನೂ ಈ ಹಂತದಾಗ ಹೇಳೋದು ಬೇಡ, ಅದು ಫಿಗರ್ ಕಾಂಟ್ರವರ್ಷಿಯಲ್ ಆಗ್ತದೆ. ನಿರ್ದಿಷ್ಟವಾಗಿ ಸರ್ವೆ ಮುಗಿಲಿ, ಸರ್ವೆ ಮುಗಿದ ಬಳಿಕ ನಾನೇ ನಿಮಗೆ ಪೂರ್ಣ ಪ್ರಮಾಣದ ಮಾಹಿತಿಗಳು ಹೇಳ್ತೀನಿ.
ಅದು ಹೇಳುವುದಂದ್ರೆ ಒಂದು almost
ಈಗ ಉದಾಹರಣೆಗೆ ನಿಮ್ಗೆ ಹೇಳ್ತೀನಿ ರೋಡ್ ಬಗ್ಗೆನೇ.
sir, crop more than 50%, 60% already ಹೋಗ್ಬಿಟ್ಟೈತೆ ಅನ್ನೋದು ಮಾಹಿತಿ.
ಆಲ್ರೆಡಿ ಅಲ್ಲೇ 100% ನೀವು ಅಸ್ಯೂಮ್ ಮಾಡಬೇಕೀಗ, Whether because we are in rabi, ನಾವು ಖರೀಫ್ ಕಂಪ್ಲೀಟ್ ಮಾಡಿ ರಬಿಗೆ ಬಂದಿದ್ದೀವಿ.
100%.
ಈಗೇನಿದೆಯಲ್ಲ ಆ್ಯಕ್ಚುಲಿ ನಮ್ಮ ಭಾಗದ ರೈತರು, ನಿಮ್ಮ ಮಳೆ ಮೇಲೆ ಹೇಳ್ತೀನಿ ನಾ, ರೈತರ ಬದುಕಿನ ಮೇಲೆ. ಈಗ ಉಬ್ಬಿ ಉತ್ರಿ ಹಸ್ತ ಅಂತ ಕರೀತಾರೆ ನಮ್ಮಲ್ಲೆಲ್ಲ, ಈ ಸೆಪ್ಟೆಂಬರ್ ಅಕ್ಟೋಬರ್ದಾಗ ಬರ್ತಕ್ಕಂಥದ್ದು. ಈ ಸೀಸನ್ದಾಗೆ ರಬಿ ಇರೋದು ನಮ್ಮದು. ರಬಿ ಆಲ್ಮೋಸ್ಟ್ ಆಲ್ ಕೊಲಾಪ್ಸ್ ಆದಂಗೆ. ಅದಕ್ಕಾಗಿ ಬೆಳೆಗಳ ಬಗ್ಗೆ ಹತ್ರ 65-70% ಅಲ್ಲ, ಅದು 100ಕ್ಕೆ ಹೋಗುದೇ, ಅದು ಏನು ಆಗಂಗೇ ಇಲ್ಲ ಅಲ್ಲ, ಅಂಥ ಒಂದು ಪರಿಸ್ಥಿತಿ ಅದ. ಆಮೇಲೆ ಒಂದೇ ಅಲ್ಲ, ಅದು 2, 3, 4 ಥರ ಸಮಸ್ಯೆಗಳನ್ನ ಇದು ಅನುಭವಿಸ್ತಾ ಇದ್ದೀವಿ ನಾವು. ಸೊ ನಿಮ್ಗೆ ಹೇಳ್ಬೇಕಂದ್ರೆ ಇಂಡಿ ಜಿಲ್ಲೆಯೊಳಗೆ ಅತಿ ಹೆಚ್ಚು ಮಳೆ ಆದದ್ದು 128% ಎಲ್ಲಿ? Chadchan. Sindagi second highest 883, 883. So Tikota 876.8. Indi ಸರಾಸರಿ ನಮ್ಮದು 80 77 ಇಲ್ಲ 87 3.7. ಸೊ ಈ ಪ್ರಮಾಣದಾಗ ಆಮೇಲೆ ತಾಳಿಕೋಟಿ, ಕೋಲಾರ, ಆಲ್ಮೇಲ್, ಮುದ್ದೇಬಿಹಾಳ, ನಿಡಗುಂದಿ, ವಿಜಯಪುರ, ಬಾಗೇವಾಡಿ, ದೇವರಹಿಪ್ಪರಗಿ, ಬಬಲೇಶ್ವರ. ಸೊ ಈ ಪ್ರಮಾಣದೊಳಗೆ ಈ ಮಳೆ ನೋಡಿದೇವೆ ನಾವು. ಬಿಜಾಪುರ ಜಿಲ್ಲೆ ಕ್ರಾಪ್ಸ್ ಬಗ್ಗೆ ನೀವು ಕೇಳಿದ್ರೆ ಕ್ರಾಪ್ ಲಾಸ್ ಬಗ್ಗೆ ಟಾರ್ಗೆಟಿಂಗ್ ಶುರು ಏನಿತ್ತು, ಆ್ಯಕ್ಚುಲಿ ನಮ್ಮ ಕ್ರಾಪ್ ಏನು ಟೋಟಲ್ ಲಾಸ್ ಜಿಲ್ಲೆ ಅಂತಂದ್ರೆ 2,27,000. ಸ್ಟೇಟದ್ದು 9.5 ಲಕ್ಷ ಆಗಿದೆ ಇವತ್ತಿನ ಅಂದಾಜು, 9.5ರಿಂದ 10 ಲಕ್ಷ. ನಾವು ಮೊನ್ನೆ ಏನು 30ನೇ ತಾರೀಕಿಗೆ ಮೀಟಿಂಗ್ ಮಾಡಿದ್ವಿ, 10 ಲಕ್ಷವರೆಗೆ ಆಗ್ತಾಯಿದೆ. ಸೊ ಇದರಲ್ಲಿ ನಮ್ಮ ಜಿಲ್ಲೆದೇ 2,27,000, ಇದರಲ್ಲಿ ಇಂಡಿ 96,970. ಸೊ ಹೆಚ್ಚು ಕಮ್ಮಿ 97,000. ವಿಜಯಪುರ 25,370. ಇವೆಲ್ಲ ಓಲ್ಡ್ ತಾಲೂಕು ಹೇಳ್ತಿದ್ದೀನಿ ನಾನು, 13 ಅಲ್ಲ, 5 5 ಹೆಕ್ಟೇರ್.
ಹೆಕ್ಟೇರಲ್ಲಿ. ಓಕೆ.
ಆಮೇಲೆ ಬಸವನ ಬಾಗೇವಾಡಿ 17,371, Muddebihal 22,877, Sindagi 64,497. So 2,27,085 ಹೆಕ್ಟರ್ದೊಳಗೆ ಅತಿ ಹೆಚ್ಚು ಸಮಸ್ಯೆ ಆದದ್ದು 96,970 ಇಂಡಿ.
ಸೊ ಒಟ್ಟಾರೆ ಈ ಪರಿಸ್ಥಿತಿ ಒಳಗೆ ಏನಂದ್ರೆ, ಈಗ ನಾನು ಮೊದಲೇ ಹೇಳ್ದೆ ನಿಮ್ಗೆ, ಬಿಜಾಪುರ, ಕಲಬುರಗಿ, ಬೀದರ್, ಯಾದಗಿರಿ, ಬಾಗಲಕೋಟೆ ಇಲ್ಲಿ ವ್ಯಾಪಕ ಮಳೆಯಾಗಿ ನದಿಗಳಿಂದಾಗಲಿ ಬೇರೆ ಬೇರೆ ರೀತಿಯಿಂದ ಹಾನಿ ಆದದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಸೊ ಬಹುತೇಕ ಇದಕ್ಕೆ ರಿಲೇಟೆಡ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ನಾಗ ಏನೇನು ಯಾರ್ಯಾರು ಸಂಬಂಧಪಟ್ಟವ್ರು ಅದಾರ, ಎಲ್ಲ ಕಡೆ ಇದರಿಂದ ಅವರು ತಮ್ಮ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆದರೆ ಈ ಹವಾಮಾನದ ವೈಪರೀತ್ಯ ಉಂಟಾಗ್ತಿರುವ ಈ ಪರಿಸ್ಥಿತಿಯನ್ನು ನಿಭಾಯಿಸಲು ಕೇಂದ್ರ ಮತ್ತು ರಾಜ್ಯಗಳು ಸಮನ್ವಯತೆಯಿಂದ ಕೆಲಸ ಮಾಡಬೇಕಾಗ್ತದೆ. ಇದು ಬರೀ ರಾಜ್ಯ ಸರ್ಕಾರ ಕಾರ್ಯ ತಿಳ್ಕೊಳ್ತಾ ಇದ್ದಾರೆ ಎಲ್ಲರೂ. ಪ್ರವಾಹ ಮ್ಯಾನೇಜ್ಮೆಂಟ್ ಇದು ಮಹಾರಾಷ್ಟ್ರ, ಕರ್ನಾಟಕ ಅವ್ರಿಗೇನು ಹಾನಿ ಆಗ್ಯದ ಅವ್ರು ಮಾಡ್ತಾರೆ, ನಮಗೇನು. ಅದು ಒಟ್ಟಾರೆ ನಾವು ಜಂಟಿಯಾಗಿ ಮಾಡ್ತಕ್ಕಂಥ ಪ್ರವೃತ್ತಿಗಳನ್ನು ಬರಬೇಕಾಗ್ತದೆ. ನದಿ ನಮ್ಮಲ್ಲೇ ಹುಟ್ಟಿಲ್ಲ, ನಮ್ಮಲ್ಲೇ ಉಗಮ ಸ್ಥಾನ ಇಲ್ಲ, ನಮ್ಮಲ್ಲೇ ಅದರ ಕೊನೆ ಎಂಡಿಂಗ್ ಪಾಯಿಂಟು ಅಲ್ಲ. So ultimate we are all, ನಾವೆಲ್ಲರೂ ಇದರ ಜವಾಬ್ದಾರರು. ಸೊ ಇಂಥ ಒಂದು ನಾನು ಹೇಳಿದ್ನಲ್ಲ, ಇಂಥ ಆವಿಷ್ಕಾರಗಳೊಳಗೆ ನಾವು ಇವತ್ತಿಗೂ ವಾಟರ್ ಮ್ಯಾನೇಜ್ಮೆಂಟ್ ಮಾಡೋದ್ರೊಳಗೆ ಎಡುತ್ತಾ ಇದ್ದೀವಿ. ಇಂಥ ಅನೇಕ ಸಮಸ್ಯೆಗಳಿಗೆ ನಾವೇ ಕಾರಣೀಭೂತರಾಗ್ತಾ ಇದ್ದೀವಿ, ಸರ್ಕಾರಗಳಾಗ್ತಾ ಇದ್ದೀವಿ. ನಾವು ಅಂದ್ರೆ ಏನು, ಆಮೇಲೆ ರೈತರು ಇಲ್ಲ.
ಸರ, ಈಗ 2000 ಸರ್, 19-20 ಕಳೆದ 4-5 ವರ್ಷದಿಂದ.
ಆಮೇಲೆ ನಾನು ಹೇಳೋದ್ರೊಳಗೆ ಕೇಳ್ತೀನಿ, ನಾನು ಮುಗಿದ ಮಾಡೋಣ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಹೇಳ್ತೀನಿ. ನಾನು ಜೂನ್ 1ರಿಂದ ಸೆಪ್ಟೆಂಬರ್ 29ರವರೆಗೆ 845 ಮಿಲಿಮೀಟರ್ ಮಳೆ ಆಗಬೇಕಾಗಿತ್ತು. ಅದು ಬರೀ 879 ಸ್ಟೇಟ್ದಾಗ ಓನ್ಲಿ 4. ಆದರೆ ಇಲ್ಲಿ ನಾಲ್ಕಾರು ಜಿಲ್ಲೆ ಏನು ನಾನು ಹೇಳ್ದಲ್ಲ, ಇಲ್ಲಿ ಅತಿ ಹೆಚ್ಚು ಮಳೆಯಾಗಿ ಈ ಪ್ರಮಾಣದ ಸಮಸ್ಯೆಯನ್ನು ಉದ್ಭವ ಆಗಿದೆ. ಕರ್ನಾಟಕ ಅತಿ ಹೆಚ್ಚು ಮಳೆಯಾಗಿದ್ದು 58% ಜಾಸ್ತಿ ಬಿಜಾಪುರ ಜಿಲ್ಲೆ. Second Bagalkot 37% additional, Kalaburagi 34, Yadgir 29%, Belagavi 26, Raichur 21, Gadag 17, Bidar 16%. ಈ 6 ಜಿಲ್ಲೆ ಒಳಗೆ ಅತಿ ಹೆಚ್ಚು ಮಳೆ ಆದದನ್ನು ಈ ಅವಾಂತರಗಳಿಗೆ ಕಾರಣ ಆಗಿದೆ. ಬೆಳೆ ಹಾನಿನೂ ಸಹಿತ ನಾನು ಹೇಳ್ದೆ ನಿಮಗೆ, ಒಟ್ಟು 9,60,000 ಹೆಕ್ಟರ್ದೊಳಗೆ ಇಡೀ ರಾಜ್ಯದ ಬೆಳೆ ಹಾನಿಯಾಗಿದೆ. ನಮ್ಮ ಜಿಲ್ಲೆದಂತರೂ ನಾನು ನಿಮ್ಗೆ ಮಾಹಿತಿ ಕೊಟ್ಟಿನಿ, 2,27,085 ಹೆಕ್ಟೇರ್. ಸೊ ಒಟ್ಟಾರೆ ಆಮೇಲೆ ತೋಟಗಾರಿಕೆ ಬೆಳೆ ಬಗ್ಗೆನೂ ನಿಮ್ಗೆ ಹೇಳ್ತೀನಿ. ಬಿಜಾಪುರದ್ದು 18,079 ಎಕರೆ ತೋಟಗಾರಿಕೆ ಬೆಳೆ ಹಾನಿಯಾಗಿದೆ. ಗದಗದಲ್ಲಿ 11,139, ಯಾದಗಿರಿದಲ್ಲಿ 183, ಕಲಬುರಗಿಯಲ್ಲಿ 103, ಬೀದರ್ದಲ್ಲಿ 687, ಬೆಳಗಾವಿಯಲ್ಲಿ 1,853, ಬಾಗಲಕೋಟದಲ್ಲಿ ಅತಿ ಹೆಚ್ಚು ತೋಟಗಾರಿಕೆ ಬೆಳೆ ಹಾನಿಯಾದದ್ದು 33,322. ಸೊ ಧಾರವಾಡದಲ್ಲಿ 4,394. ಸೊ ಈ ಪ್ರಮಾಣದಾಗ ರಾಜ್ಯದಲ್ಲಿ 9,60,578. ಇದು ಈಗಿಂದು, ಇನ್ನೂ ಸರ್ವೆ ಆದ್ರೊಳಗೆ ಇದಕ್ಕಿಂತ ಹೆಚ್ಚಿಗೆ ಆಗ್ತದೆ. ಸೊ ಅದನ್ನು ನಾವೆಲ್ಲ ಗಮನಿಸಬೇಕಾಗ್ತದೆ. ಆಮೇಲೆ ಉತ್ತರ ಕರ್ನಾಟಕದ ಈಗೇನು ನಾವು ಬೆಳೆ ಹಾನಿ ಆಗ್ತಾ ಇದೆಯಲ್ಲ, ಇದು ಮಳೆ ಕಡಿಮೆ ಆಗ್ತಕ್ಕಂಥ ಪ್ರದೇಶದ ಬೆಳೆಗಳನ್ನು ರೂಢಿಸ್ಕೊಂಡಿದ್ದಾರೆ ನಮ್ಮ ಜನ. ಇವತ್ತು ತೊಗರಿ, ಹತ್ತಿ, ಈರುಳ್ಳಿ ಇವೆಲ್ಲ ಏನದಾವ ವೆರಿ ಲೈಟ್ ಕ್ರಾಪ್, ಲೈಟ್ ರೈನ್ಫಾಲ್ನಾಗ ಇವು ಬೆಳೆ ಬೆಳೀತಕ್ಕಂಥ ಬೆಳೆಗಳು. ಮಳೆ ಹೆಚ್ಚಾದ್ರೆ, ತೇವಾಂಶ ಹೆಚ್ಚಿಗೆ ಆದ್ರೆ ಈ ಬೆಳೆ ನಮ್ಮ ಭಾಗದಾಗ ಬೆಳೆಯಂಗಿಲ್ಲ. ಆದ್ರೆ ಈ ಬೆಳೆಗಳು ಇವತ್ತು ತೊಗರಿ, ಹತ್ತಿ, ಈರುಳ್ಳಿ ಇವೆಲ್ಲ ಏನಾಗ್ಯಾವ, ಭಾಳ ದೊಡ್ಡ ಪ್ರಮಾಣದೊಳಗೆ ನಮ್ಮಲ್ಲಿ ಸೋಯಿಂಗ್ ಆದದ್ರಿಂದ ಇವುಗಳಿಂದ ತೊಂದರೆಯನ್ನು ನಾವು ಅನುಭವಿಸ್ತಾ ಇದ್ದೀವಿ. ಆಮೇಲೆ ಪ್ರವಾಹದಿಂದ ಬಿಜಾಪುರ, ಗುಲ್ಬರ್ಗ ಮತ್ತು ಯಾದಗಿರಿ 111 17 ಗ್ರಾಮಗಳನ್ನು ತೊಂದರೆ ಒಳಗಾಗಿವೆ. ಇದರಲ್ಲಿ 80 ಕಾಳಜಿ ಕೇಂದ್ರಗಳು ಮಾಡಿದ್ರು ಅವರು. ಸೊ ಬಿಜಾಪುರದಾಗ 17, ಅದರಲ್ಲಿ ವಿಶೇಷವಾಗಿ ಇಂಡಿ ಮತ್ತು ಆಲ್ಮೇಲ್ದಾಗೆ ಆಗಿದ್ದವು. ಆಮೇಲೆ ಉಳಿದ ಕಡೆ ಇವತ್ತು ಯಾದಗಿರಿದಲ್ಲಿ 7. ಸೊ ಟೋಟಲಿ ಈ ಕಾಳಜಿ ಕೇಂದ್ರ ಅಂತ ಏನು ನಾವು ಕರಿತೀವಿ, ಇಲ್ಲಿ 10,576 ಜನರು ಅದರಲ್ಲಿದ್ದರು. ಸೊ ಒಟ್ಟಾರೆ ಈ ಗಂಜಿ ಕೇಂದ್ರಗಳಿಂದ ಅದು ಟೆಂಪ್ರರಿ ಅರೇಂಜ್ಮೆಂಟ್ ಮಾಡಿರ್ತಾರೆ, ಮತ್ತು ನದಿ ಪ್ರವಾಹ ಇಳಿದ ಬಳಿಕ ಮತ್ತೆ ತಮ್ಮ ತಮ್ಮ ಕೆಲಸಕ್ಕೆ ಹೋಗಿರ್ತಾರೆ. ಆಮೇಲೆ ಜಾನುವಾರುಗಳ ಹಾನಿ ಆದದ್ದನ್ನು ಸಹಿತ ರಾಜ್ಯದೊಳಗೆ 422 ಜಾನುವಾರುಗಳು ಮರಣ ಹೊಂದಿವೆ. ಸೊ ಇದರಲ್ಲಿ ನಮ್ಮ ಜಿಲ್ಲೆಯಲ್ಲೂ ಸಹಿತ 3 ಆಗಿವೆ. ಮಳೆ ಹಾನಿ ಅಂತೂ ಮನೆ ಹಾನಿ 547 ಮನೆಗಳು ಪೂರ್ಣ ಪ್ರಮಾಣದೊಳಗೆ ಹಾನಿಯಾಗ್ಯಾವ. ಸೊ ಇವರಿಗೆಲ್ಲ 1,20,000 62 ಮನೆಗಳು ಈಗಾಗಲೇ ನೀಡಿದ್ವಿ. ಭಾಗಶಃ ಮನೆಗಳನ್ನು ಭಾಗಶಃ ಅಂತ ಟ್ರೀಟ್ ಮಾಡಬೇಡ ಅಂತ ಹೇಳಿದ್ವಿ ನಾವು. ಭಾಗಶಃ ಬಿದ್ದ ಬಳಿಕ ಹಿಂದಿಂದ ಬೀಳ್ತದೆ ಅದು. ಇವೆಲ್ಲ ನಾವು 93 ಅರ್ಥ್ಕ್ವೇಕ್ ಇಫೆಕ್ಟ್ದಾಗ ನಮ್ಮದೇ ನಿಮಗೇನು ಚಡಚಣ ಈಗ ಬೇರೆ ಆಗಿದೆ, ಅವಾಗ ಇಂಡಿ ತಾಲೂಕು ಜಾಯಿಂಟ್ ಆಯಿತು. ಯಾವ ಪ್ರಮಾಣದಾಗ ನಾವು ಅನುಭವಿಸಿದ್ದೇವೆ ಅಂದ್ರೆ ಕೆಲವು ಧಾನ್ಯಗಳ ಮುಂದೆ ಬಂದು ಅವಾಗ ಮನೆಗಳನ್ನು, ಗ್ರಾಮಗಳನ್ನು ಸ್ಥಳಾಂತರ ಮಾಡಿ ಕೆಲವು ಗ್ರಾಮಗಳನ್ನು ನಿರ್ಮಾಣ ಮಾಡಿದ್ರು ಎಷ್ಟೋ ಮಠಮಾನ್ಯಗಳು, ಕೆಲವು ಸಂಸ್ಥೆಗಳು. ಸೊ ಅಂಥವು ಈಗ ಕೆಲವು ಕಡೆ ಶಿಫ್ಟ್ ಆಗ್ಲಿಕ್ಕೆ ಭಾಳ ಜನರ ಗ್ರಾಮಗಳ ಬೇಡಿಕೆ ಅದಾವ. ಸೊ ಅದನ್ನು ಸಹಿತ ಕನ್ಸಿಡರ್ ಮಾಡ್ರಿ ಅಂತೇಳಿ ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಸೊ ಒಟ್ಟಾರೆ ಎಲ್ಲ ವಿಧದಲ್ಲಿ ಈ ಮಳೆ ಆಶ್ರಿತ ಬೆಳೆಗಳಿಗೆ SDRF ಏನು SDRM ಆಮೇಲೆ DRF ಮಾರ್ಗಸೂಚಿ ದರ ಪ್ರತಿ ಹೆಕ್ಟರ್ಗೆ ಏನು 8,500 ಇತ್ತು. ಮೊನ್ನೆ ಮುಖ್ಯಮಂತ್ರಿಗಳು ಹೆಚ್ಚುವರಿಯಾಗಿ 8,500 ಕೂಡಿಸಿ 17,000 ರೂಪಾಯಿ ಕೊಡ್ತಾಯಿದ್ದೀವಿ. ನೀರಾವರಿಗೆ ಏನು 17,000 ಇತ್ತು, ಅದಕ್ಕೆ 8,500 ರೂಪಾಯಿ ಆ್ಯಡ್ ಮಾಡಿ 25,500 ಕೊಡ್ತಾಯಿದ್ದೀವಿ. ಇನ್ನು ಬಹುವಾರ್ಷಿಕ 2-3 ಬೆಳೆಗಳೇನು ತೆಗಿತಾರೆ ಅವರಿಗೆ 22,500 ಇತ್ತು, 8,500 ಅದನ್ನು ಕೂಡಿಸಿ 31,000 ಕೊಡ್ತಾಯಿದ್ದೀವಿ. ಇದು ಒಬ್ಬ ಫಲಾನುಭವಿಗಳಿಗೆ ಕನಿಷ್ಠ ಅಂದ್ರೆ 2 ಹೆಕ್ಟೇರ್ ಕೊಡ್ತಕ್ಕಂಥ ಒಂದು ನಿರ್ಣಯ ಮಾಡಿದ್ದು. ಆಮೇಲೆ ನಿಮ್ಮ ಕೆರೆದೊಂದು ಹೇಳಿದೆ ನಾನು. ನಮ್ಮ 1972ರೊಳಗೆ 19.5 MCFT 18 hectare ಇವತ್ತು 11 ಮೀಟರ್ದೊಳಗೆ 400 ಮೀಟರ್ ನೀರಿನೊಳಗೆ ಇವತ್ತು ಒರ್ತಿ ಕೆರೆ ಮಾಡಿದ್ದೀವಿ. ಅದು 28ನೇ ತಾರೀಕಿನ ದಿವಸ ಲಜ್ಜಾದದ್ದು ಇವ್ರಿಗೆ ಮಾಹಿತಿ ಬಂದು ಅದಕ್ಕೆ ಇವರು ಕ್ರಮ ಇವತ್ತು ವಹಿಸ್ತಾ ಇದ್ದಾರೆ. ಸೊ ಆಮೇಲೆ ಮನೆಗಳ ಹಾನಿ, ಸೊ ನಮ್ಮ ಭಾಗದೊಳಗೆ ಒಟ್ಟು ಮನೆ ಹಾನಿ ಆದದ್ದು 470 ಇಂಡಿ ವಿಧಾನಸಭಾ ಕ್ಷೇತ್ರ. ವಿವಿಧ ಕಾರಣಕ್ಕಾಗಿ ಇನ್ನು ಬಾಕಿ ಉಳಿದದ್ದು 439. ಪರಿಹಾರಧನ ಈಗಾಗಲೇ 154 ಮನೆ ಕೊಟ್ಟಿದ್ದೀವಿ ನಾವು. ಆಮೇಲೆ ಉಳಿದದ್ದು ಇನ್ನೊಂದು ಸರ್ವೆ ನಡೀತಾ ಇದೆ. ಆಮೇಲೆ PWD infrastructures ಬಗ್ಗೆ ಹೇಳಿದೆಲ್ಲ ನಿಮಗೆ. ನಮ್ಮ ಜಿಲ್ಲೆಯಲ್ಲಿ ಇವತ್ತು ಇಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತು ಚಡ್ಚಾಣ್ ತಾಲ್ಮೇಲೆ ಈ ಬೆಲ್ಟ್ನಾಗ ಎಲ್ಲಕ್ಕಿಂತ ಹೆಚ್ಚಿಗೆ ಚಡಚಣ ಬೆಲ್ಟ್ ಭಾಳ ದೊಡ್ಡ ಪ್ರಮಾಣದ ಡ್ಯಾಮೇಜಸ್ ಆಗಿದೆ ಸರಾಸರಿ ಒಳಗೆ. ಯಾಕಂದ್ರೆ ಅದು 40 ಹಳ್ಳಿ ತಾಲೂಕು ಗ್ರಾಮಗಳು ಹೊಂದಿರತಕ್ಕಂಥ ಒಂದು ತಾಲೂಕು. ಬಿಜಾಪುರದಲ್ಲಿ ಇಂಡಿ ಹೆಚ್ಚಿಗೆ ಆಗ್ತದೆ ಅಂದ್ರೆ ಭಾಳ ಮಂದಿ ಕಲ್ಪನೆ ಇಲ್ಲ. ಇದ್ದ 13 ಜಿಲ್ಲೆಯಲ್ಲಿ 13 ತಾಲೂಕುಗಳಲ್ಲಿ ಅತಿ ಹೆಚ್ಚು ಹಳ್ಳಿಗಳನ್ನು ಹೊಂದಿರತಕ್ಕಂಥ ಏಕೈಕ ತಾಲೂಕು ಅಂದ್ರೆ ಅದು ಇಂಡಿ. ಸೊ ಹಿಂಗಾಗಿ ಕ್ಯಾಲ್ಕುಲೇಷನ್ ಇಂಡಿ ಜಾಸ್ತಿ ಬರುತ್ತೆ. ಯಾರೋ ಅದನ್ನು ಬೇರೆ ತಾಲೂಕಿಂತ ಇಲ್ಲೇ ಹೆಚ್ಚಿಗಾಗಿದೆ ಅಂತಕ್ಕಂಥ ಪ್ರಶ್ನೆ ಇಲ್ಲ. ಇದು 80 ಹಳ್ಳಿದ ಒಂದು ತಾಲೂಕು, ಉಳಿದ ಎಲ್ಲ ಹಳ್ಳಿಗಳು ಕಡಿಮೆ ಇರ್ತಕ್ಕಂಥ ತಾಲೂಕುಗಳಲ್ಲಿ ಇರೋದ್ರಿಂದ ಅದು ಭಾವನೆ ಬರ್ತದೆ ಆ ರೀತಿ. ಸೊ ಒಟ್ಟೆ ಪರ್ಮನೆಂಟ್ ರಿಸ್ಟೋರೇಷನ್ ಮಾಡಬೇಕಾಗ್ತದೆ ಇವ್ರು ರೋಡ್ಸದ್ದು. 65.90 ನಾವು ಡಿಮಾಂಡ್ ಮಾಡಿದ್ದಾರೆ ಇವರು. ಸೊ ಜಿಲ್ಲಾ ರಸ್ತೆಗಳು, ರಾಜ್ಯ ಹೆದ್ದಾರಿಗಳು, ಜಿಲ್ಲಾ ಮುಖ್ಯ ರಸ್ತೆಗಳು ಇವೆಲ್ಲವನ್ನು ಕೂಡಿಸಿನೇ ಇವರು ಗೌರ್ಮೆಂಟ್ಗೆ ಡಿಮಾಂಡ್ ಮಾಡಿದ್ದಾರೆ. ಆಮೇಲೆ ಒಬ್ಬ ದುರ್ದೈವಿ ನಾನು ಹೇಳ್ದಲ್ಲ, 18/9/2025 ಗೋಡೆ ಕುಸಿದು ನಮ್ಮ ರೂಗಿಯಲ್ಲಿ ತೀರ್ಕೊಂಡಿದ್ದಾರೆ ನೋಡಿ. ಮಧ್ಯಾಹ್ನ 3 ಗಂಟೆ 30 ನಿಮಿಷಕ್ಕೆ ಕುಮಾರ್ ಸಮರ್ಥ್, ತಂದೆ ರಾಜು ಪತ್ತಾರ್, ಬರೀ 4 ವರ್ಷದ ಮಗು ಇದು. ಸೊ ಈ ಮಗುವಿಗೆ ಜೀವಹಾನಿ ಆಯಿತು. ಆಮೇಲೆ ಹಾರ್ಟಿಕಲ್ಚರ್ದೊಳಗೂ ಇಂಡಿಗೆ ಭಾಳ ತೊಂದರೆ ಆದದ್ದನ್ನು ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಸೊ ಅತಿ ಹೆಚ್ಚು ತೊಂದರೆಗಳನ್ನು ಇವತ್ತು ಹಾರ್ಟಿಕಲ್ಚರ್ದೊಳಗೆ ಇಂಡಿ, ಆಮೇಲೆ ನಿಡಗುಂದಿ, ಆಮೇಲೆ ಚಡಚಣ ಮತ್ತು ಬಸವನ ಬಾಗೇವಾಡಿ, ಆಮೇಲೆ ವಿಜಯಪುರ, ಸೊ ಎಲ್ಲ ತಾಲೂಕಿನ ಹಳ್ಳಿಗಳು ಈ ಹಾರ್ಟಿಕಲ್ಚರ್ ಬಹುತೇಕ ನಮ್ಮ ಜಿಲ್ಲೆ ಹಾರ್ಟಿಕಲ್ಚರ್ ಡಿಸ್ಟಿಕ್ ಅಂತೇಳಿ ನಾವು ಟ್ರೀಟ್ ಆಗ್ತೀವಿ.
Paper down.
ಭಾಳ ಕಡೆ ಅದು ತೊಂದರೆ ಆಗಿದೆ. ಸೊ ಎಲ್ಲವನ್ನು ಗಮನದಾಗ ಇಟ್ಕೊಂಡು ಇಡೀ ಜಿಲ್ಲೆಯೊಳಗೆ ಫಾರ್ಮರ್ಸ್ ಸಂಖ್ಯೆ ಎಷ್ಟು ಅಂದರೆ 82,524 ಜನ. ಈ ಕ್ರಾಪ್ ಲಾಸ್ ಏನೀಗ ನಾವು ಒಂದು ಸರ್ವೆ ಮಾಡಿದ್ದೀವಿ, ಅದರ ಪ್ರಕಾರ ಡ್ರೈ ಲ್ಯಾಂಡ್ ಏನು ಒಣಭೂಮಿ ಇದೆ 39,203, ಆಮೇಲೆ ಇರಿಗೇಷನ್ ಲ್ಯಾಂಡ್, ಇರಿಗೇಟೆಡ್ ಲ್ಯಾಂಡ್ 43,321. ಸೊ ನಾನು ಟೋಟಲ್ ಫಾರ್ಮರ್ ಸಂಖ್ಯೆ ಹೇಳ್ಬಿಡ್ತೀನಿ ನಿಮಗೆ, 82,524. ಆಮೇಲೆ ಏನು ಫ್ಲಡ್ ಬಂದಿದೆ ನಮ್ಮ ಕ್ಷೇತ್ರದಾಗ 12 ಹಳ್ಳಿಗಳಿನ ತೊಂದರೆ ಆಗಿದೆ. 164 ಮನೆಗಳ ಬಗ್ಗೆ ಸರ್ವೆ ಮಾಡಿದ್ದಾರೆ ಅವರು. ಸೊ ಉಳಿದದ್ದು ನಾನು 23ಕ್ಕೆ ಒಂದು ಫ್ಲಡ್ ಪೂರ್ವಭಾವಿ ಸಭೆ ಮಾಡಿದ್ದೆ, 24 DC ಕರ್ಕೊಂಡು ಮಾಡಿದೆ. ಒಂದು 4 ದಿವಸ ಪ್ರತಿಯೊಂದು ಹಳ್ಳಿಗೆ ಸುಮ್ಮನೆ ಹಿಂಗೆ ಫಾಸ್ಟ್ ಹೋಗೋದು ಬೇಡ ಅಂತೇಳಿ ಪ್ರತಿ ದಿವಸ ನಾಲ್ಕು ನಾಲ್ಕೇ ಹಳ್ಳಿ ಹೋಗೋನು, ಡಿಟೇಲಲ್ಲಿ ಅವ್ರ ಇದ್ರಾಗ ಇನ್ವಾಲ್ವ್ ಆಗೋಣ ಅಂತೇಳಿ ಮಾಡಿ ಒಂದು ದಿವಸ CM ಅವ್ರ ಮೀಟಿಂಗ್ ಹೋಗಿ, ಸೊ ಆ ಇಡೀ ವಾರ ನಮ್ಮ ಫ್ಲಡ್ ಯಾರು ಇಫೆಕ್ಟ್ ಆಗಿದ್ದು ಅವ್ರ ಜೊತೆಗೆ ನಾವು ಬದುಕಿದ್ದೀವಿ. ಯಾರೋ ಒಬ್ರು ಮೀಡಿಯಾದವ್ರು ಹೇಳಿದ್ರು ಯಶವಂತರಾಯಗೌಡರು ಎಲ್ಲಿ ಅದಾರ ಅಂತೇಳಿ. ನಾ ಈ ನದಿ ಒಳಗೆ ಹುಟ್ಟಿನ ಎಲ್ಲಿರ್ತೀನಿ ನಾನು? ನನಗಿಂತ ಹೆಚ್ಚಿಗೆ 40 ವರ್ಷ ಓಟ್ ಹಾಕ್ಯಾರ ಆ ಭಾಗದ ಜನ. ನಾನು 40 years, 4 ZP, 4 MLA. I should ನಾನು ಇರಂಗಿಲ್ಲ ಅಲ್ಲಿ. ಯಾರಿಗಾರ ಹಂಗೆ ಮಾಡ್ದಂಗೆ ಮಾಡಬಾರ್ದು. ಈಗಿನ ಸೋಷಿಯಲ್ ಮೀಡಿಯಾ ಎಲ್ಲ ಆ್ಯಕ್ಟಿವ್ ಅದಾವೆ. ಅಲ್ಲಿ ಕ್ಷೇತ್ರದ ಜನರಿಗೆ ಕೇಳ್ಬೇಕು ನೀವು ಹೋಗಿ. ಎಲ್ಲೋ ಬಿಜಾಪುರದ ಬೆಂಗಳೂರದಾಗ ಕೂತ್ಕೊಂಡು ಎಲ್ಲರೂ ಹಾಕಿಬಿಟ್ರೆ ತಪ್ಪು ಮಾಹಿತಿಗಳು ಹೋಗಬಾರ್ದು. And we are very concern. ನಾನು ರಾಜಕಾರಣಕ್ಕೆ ಮಹತ್ವ ಕೊಡಂಗಿಲ್ಲ. ನನ್ನ ಕನ್ಸರ್ನ್ ಯಾವಾಗಲೂ ನನ್ನ ಜನ ನನಗೇನೋ 40 ವರ್ಷ ಸುದೀರ್ಘದಾಗ 19ನೇ ವಯಸ್ಸಿಗೆ ನಾನು ರಾಜಕಾರಣಕ್ಕೆ ಅಧಿಕಾರಕ್ಕೆ ತಂದು ಇವತ್ತಿನ ತನಕ ಇಟ್ಟಿದ್ದಾರೆ. ಅವ್ರನ್ನ ಬಿಟ್ಟು ಏನು ಮಾಡಬೇಕು, ಬೇರೆ ಪ್ರಶ್ನೆನೇ ಬರೋಂಗಿಲ್ಲ. ಸೊ ಅದಕ್ಕೆ ಇಂಥ ಛತ್ರಗಳು ಆಗಬಾರ್ದು. ಆಮೇಲೆ ಇವೆಲ್ಲ ಕೆಲಸಗಳನ್ನು ಮಾಡಬೇಕಾದದ್ದು ನಮ್ಮ ಕರ್ತವ್ಯ ಅದ. ಇದು ನಾವೇನು ಉಪಕಾರ ಮಾಡ್ತಾ ಇಲ್ಲ, ಈ ಭಾಗದ ಜನ ನಮಗೇನೋ ಅವಕಾಶ ಕೊಟ್ಟಿದ್ದಾರೆ, ಆ ಋಣವನ್ನು ತೀರಿಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ಆಮೇಲೆ ಮೇಜರ್ ಕ್ರಾಪ್ ನಮ್ಮಲ್ಲಿ ಏನಾಗಿದೆ ಅಂದ್ರೆ ಏನು ತೊಗರಿ ಬೆಳೆ ಕರಿತೀವಿ, 37,700, maize 9,000, cotton 11,800, ಸಜ್ಜಿ 2,060. ಆಮೇಲೆ ಕಬ್ಬು ಹೆಚ್ಚಿಗೆ ಅದ, ಇವ್ರು 5,000 ಮಾಡಿದ್ದಾರೆ. ಯಾಕಂದ್ರೆ ಕಬ್ಬು ಈ ಮಳೆ ತೇವಾಂಶ ಆದ ಬಳಿಕ ಕಬ್ಬು ಬೀಳ್ತದೆ, ಅದು ಬಿತ್ತು ಅಂದ್ರೆ ಮಗ್ಗಲು ಹೊಡಿತು ಅಂದ್ರೆ ತೊಂದರೆ ಆಗ್ತದೆ. ನಾವೆಲ್ಲ ಈ ಫ್ಯಾಕ್ಟ್ರಿನೂ ನಡೆಸ್ತೀವಿ, ಕಬ್ಬು ಬೆಳೆಗಾರಾಗಿನೂ ಅದ್ರ ಬಗ್ಗೆ ನನಗೆ ಮಾಹಿತಿ ಇರೋದ್ರಿಂದ ಈ ಸಮಸ್ಯೆಯನ್ನು ನಾವು ಅನುಭವಿಸ್ತಾ ಇದ್ದೀವಿ. ನಿಮ್ಗೆ ಹೇಳ್ತೀನಿ, Solapur Vijayapura highway traffic disturb 2 ಸಲ ಆಯಿತು. 23 ಸೆಪ್ಟೆಂಬರ್ದಿಂದ 26ರವರೆಗೆ, 29ರಿಂದ 1ನೇ ತಾರೀಕಿನವರೆಗೆ ನ್ಯಾಷನಲ್ ಹೈವೇ ಟೋಟಲಿ ಕ್ಲೋಸ್ ಆಗಿತ್ತು. So it is the first time in the history Sina ನದಿ ಮುಖಾಂತರ ಒಂದು ನ್ಯಾಷನಲ್ ಹೈವೇ ಬಂದಾಗಿರ್ತಕ್ಕಂಥ ಉದಾಹರಣೆ ಆ ಭಾಗದ 100 ವರ್ಷದ ಇತಿಹಾಸದಾಗ it is the first time in the history. So ಇದಕ್ಕಾಗಿ ನಾನು ಅದಕ್ಕಾಗಿ ಹೇಳ್ತೀನಿ, ಎರಡೂ ಸರ್ಕಾರಗಳು ಸ್ವಲ್ಪ ಇಂಥವು ಕಳಕಳಿಯಿಂದ ಕೆಲಸ ಮಾಡ್ತಕ್ಕಂಥ ಪ್ರವೃತ್ತಿ ಇಟ್ಕೊಂಡ್ರಂದ್ರೆ ಒಳ್ಳೇದಾಗ್ತದೆ. ಸೊ ಒಟ್ಟಾರೆ ಇನ್ನೂ ಅನೇಕ ಸಮಸ್ಯೆಗಳದಾವ, ನಾನು ಅದ್ರ ಬಗ್ಗೆ ಹೇಳೋಕೆ ಹೋಗೋದಿಲ್ಲ. ನಂದು ಒಂದೇ ಏನು ಅಂದರೆ ವಾಟರ್ ಮ್ಯಾನೇಜ್ಮೆಂಟ್ ಏನದ, ಇದು ಒಂದೇ ನಮ್ಮ ಕರ್ನಾಟಕ ಮಹಾರಾಷ್ಟ್ರದ ಆಗಲ್ಲ, ಬಹುತೇಕ ಕಡೆ ನೀವು ಇದನ್ನು ಮೈಂಡ್ ಅಪ್ಲೈ ಮಾಡಿ ಸರ್ಕಾರಗಳು ಇದನ್ನು ನಿರ್ಣಯ ಮಾಡಲಿ ಅಂತೇಳಿ ನನ್ನ ಅಪೇಕ್ಷೆ. ಏನು ಪ್ರಶ್ನೆ ತಾವು ಕೇಳಿ
ಸರ್, ನೀರು ನಿರ್ವಹಣೆ ಕೊರತೆ ಇದೆ. ಹೋದ 4 ವರ್ಷದಿಂದ ಪ್ರವಾಹ ಆದಾಗೂ ಇದೇ ಹೇಳ್ತೀರಿ, ಈಗೂ ಅದೇ ಹೇಳಾಕತ್ತೀರಿ. ಇದನ್ನ ಇಚ್ಛಾಶಕ್ತಿಯಿಂದ ಅದ ನಿರ್ವಹಣೆ ಮಾಡೋದು ಹೆಂಗ, ಅದನ್ನ ಸಮಸ್ಯೆ ಪರಿಹಾರ ಮಾಡೋದು ಹೆಂಗ?
ನಾನು ಹೇಳ್ಬಿಡ್ಲೆ ನಿಮಗೆ. ಈಗ ತುಂಗಭದ್ರಾ ಇದೆ, ಅಲ್ಲಿ ನಮ್ಮ ಆಂಧ್ರ ಮತ್ತು ಕರ್ನಾಟಕದವ್ರು ಕೂಡ ಜಂಟಿಯಾಗಿ ನಾವು ವಾಟರ್ ಮ್ಯಾನೇಜ್ಮೆಂಟ್ ಮಾಡ್ತೀವಿ. ತುಂಗಭದ್ರಾ ಇರಿಗೇಷನ್ ಪ್ರಾಜೆಕ್ಟ್ ಅದಾಗ ಮಾಡ್ತೀವಿ, ಬೇರೆ ಬೇರೆ ನಿರ್ವಹಣೆ ಮಾಡ್ತೀವಿ. ಹಂಗೆ ಇಲ್ಲಿ ಯಾಕೆ ಆಗಂಗಿಲ್ಲ?
ಸರ್, ಎಲ್ಲ ನೀವು 4 ವರ್ಷದಿಂದ ಇದೇ ಹೇಳಿರಿ, ನೀವು ಇದೇ ಇದೇ ಹೇಳಿರಿ, ಇದೇ ಉತ್ತರ ಕೊಟ್ಟಿರಿ.
ಅದು ಜಾಯಿಂಟ್ ವೆಂಚರ್ದಾಗ ಡ್ಯಾಮ್ ಕಟ್ಟ್ಯಾರ
ಅದ್ರಾಗ ಇದೇ ಪ್ರವಾಹ ಹಿಂಗೆ ಸಮಸ್ಯೆ ಆಗಿತ್ತು, ಈಗೂ ಹಂಗೆ ಎಲ್ಲ ಆಗತ್ತೆ. ಇನ್ನೂ ಎಷ್ಟು ದಿನ ಇದೇ ಯಥಾಸ್ಥಿತಿ.
ಹೌದು, ಮತ್ತೇನು ಬೇರೆ ಹೇಳ್ಬೇಕಾ?
ಅಂದ್ರೆ ನೀವು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ನೀವು ಜನಪ್ರತಿನಿಧಿ ತಡೆಗೋಡೆ ಆಯ್ತು, ಏನಾದ್ರೂ ಏನು ಅದಕ್ಕೆ ಪರ್ಯಾಯ ಕ್ರಮ
ಇಲ್ಲ, ತಡೆಗೋಡೆ ನದಿ ಎಷ್ಟು ಎಷ್ಟು ಉದ್ದಿದೆ ಅಷ್ಟು ಲೆಂತಿಗೆ ತಡೆಗೋಡೆ ಮಾಡೋದು ಯಾವ ಬ್ರಹ್ಮನಿಂದೂ ಸಾಧ್ಯ ಇಲ್ಲ ಅಂತ.
ಏನು ಸಾಧ್ಯ ಆಗೈತೆ, ಪರಿಹಾರ ಏನಾಗೈತೆ, ಅದನ್ನ ಆ ರೀತಿ ಪರಿಹಾರ ಮಾಡಕ್ಕೆ
ನಾನು ಇಷ್ಟೇ ಹೇಳೋದು, ನಿಮ್ಗೆ ಮಳೆ ಆಗ್ತದಂತಕ್ಕಂಥ ಪ್ರಿಡಿಕ್ಟ್ ಮಾಡ್ತಕ್ಕಂಥ ಬಳಕ ನೀವು ಅಲ್ಲಿ ಏನು ಮುಂಜಾಗ್ರತಾ ಕ್ರಮ ತಗೋಬೇಕು. ಈಗ ನಾನು ಹೇಳಿನಲ್ಲ, ಸೊನ್ನೆ ಬ್ಯಾರೇಜ್ ಗೇಟ್ಗಳು ಇನ್ನೂ ನದಿ ಪ್ರವಾಹ ಬರ್ತಿತ್ತಲ್ಲ ಅಲ್ಲಿ. ನಾನು 23ನೇ ತಾರೀಕಿನ ದಿನ ಸಾಯಂಕಾಲ 6 ಗಂಟೆಗೆ ಗೇಟ್ ಓಪನ್ ಮಾಡಿಸಿ, 29 ಗೇಟ್. ಲಾಸ್ಟ್ ಟೈಮ್ ಆ ಗೇಟ್ಗಳು ಇದ್ದದ್ರಿಂದ ನಾವು ತೊಂದರೆ ಅನುಭವಿಸಿದ್ದೀವಿ. ವಾಟರ್ ಮ್ಯಾನೇಜ್ಮೆಂಟ್ ನಾ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಭಾಳ ನಿರ್ದಿಷ್ಟವಾಗಿ ಹೇಳ್ತಾ ಇದ್ದೀನಿ. I have done it. ಅವತ್ತೇ ಸಂಜೆ ಮುಂದೆ ಇರಿಗೇಷನ್ ಸೆಕ್ರೆಟರಿ ಕಡೆ ಒಂದು ಆರ್ಡರ್ ಮಾಡಿಸಿ ಅವತ್ತೇ ಸಾಯಂಕಾಲ ಗೇಟ್ಗಳನ್ನು ಓಪನ್ ಮಾಡಿಸಿದ್ವಿ. ನಮ್ಮ ಕೈಯಾಗಿದ್ದದ್ದು ಅಷ್ಟೇ ಅಲ್ಲ, ಇವರು ಮೊದಲಲ್ಲಿ ಪ್ರಿಡಿಕ್ಟ್ ಮಾಡಿದ್ದಾರೆ ಮಳೆ ಬರ್ತದೆ ಅಂತೇಳಿ. ಮಹಾರಾಷ್ಟ್ರ ಕರ್ನಾಟಕ ಜಂಟಿಯಾಗಿ ಇದಕ್ಕೇನು ಮಾಡ್ಲಿಕ್ಕೆ ಸಾಧ್ಯದ? ಆಮೇಲೆ ಯಥಾವತ್ತಾಗಿ ಅವ್ರ ಡ್ಯಾಮ್ಗಳು ಅಲ್ಲಿ ಅಲ್ಲೆಲ್ಲಿ ಮಿನಿ ನೀವು ಬ್ಯಾರೇಜಸ್ ಅದು ನೋಡಿದ್ರಿ ಅಂದ್ರೆ ನೀವೊಮ್ಮ ಸೀನಾ ನದಿ ಉದ್ದಕ್ಕೆ ಹೋಗಿ ಬರ್ಬೇಕು, ಒಮ್ಮೆ ಭೀಮಾ ಉದ್ದಕ್ಕೆ ಹೋಗಿ ಬರ್ಬೇಕು. ನಮ್ಮ ಅವರು ಒಡಂಬಡಿಕೆ ಏನದವ ಅವ್ರು ಎಷ್ಟು ಉಲ್ಲಂಘನೆ ಮಾಡಿದ್ದಾರೆ, ಇದನ್ನು ಮಾನಿಟರಿಂಗ್ ಮಾಡೋರು ಯಾರು? ಕೇಂದ್ರ ಸರ್ಕಾರ. ಏನು ನಾವು ಮಾಡ್ಲಿಕ್ಕಾಗತ್ತಾ?
ಸರ್, ಅದೇ ಎರಡು ಸರ್ಕಾರ, ನೀವು ಕೇಂದ್ರ ಇರಲಿ, ರಾಜ್ಯ ಇರಲಿ, ಮಹಾರಾಷ್ಟ್ರ ಸರ್ಕಾರ ಇರಲಿ, ಅದನ್ನ ಯಾವಾಗ ಮಾಡ್ತೀರಿ? ಈ 4-5 ವರ್ಷ ಪ್ರತಿ ಸರ್ತಿ ಇದು ರಿಪೀಟ್ ಆಗತೈತೆ, ಮರುಕಳಿಸಾಕತೈತ್ರಿ.
ಹೌದು. ಅಲ್ಲ, ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ನನಗೆ ಅಲ್ಲಿ ಕೇಳಲಿ.
ಅಂದ್ರೆ ನೀವು ಎಲ್ಲ ಹೇಳೋದು ಕೇಳೋದಾಯ್ತು, ನೀವು ಸರ್ ಹೇಳೋದು ಕೇಳೋದಾಯ್ತು, ಇದಕ್ಕೆ ಸಮಸ್ಯೆಗೆ ಪರಿಹಾರ ಯಾವಾಗ?
I am representing, ಇಲ್ಲಿ ಕೇಳಿ, ನಾನು ರೀಪ್ರೆಸೆಂಟೇಟ್ ಮಾಡೋದು ಕರ್ನಾಟಕ ಗೌರ್ಮೆಂಟ್. ನಾನು ನಮ್ಮ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ನಾನು ಕೇಂದ್ರ ಸರ್ಕಾರಕ್ಕಲ್ಲ. ಕೇಂದ್ರ ಸರ್ಕಾರಕ್ಕೊಬ್ಬ ನಾಗರಿಕನಾಗಿ ಭೀಮೆಯ ದಡದಲ್ಲಿ ಹುಟ್ಟಿರ್ತಕ್ಕಂಥ ನೋವಿನಿಂದ ಆ ಕುಟುಂಬದ ಜವಾಬ್ದಾರಿ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೋತೀನಿ. ನಾನು ಯಾರ ಮುಖಾಂತರ ಯಾರಿಗೆ ಮುಟ್ಟಿಸ್ಬೇಕಾದ್ರೆ ಅವ್ರು ಮಾಡ್ಬೇಕು. ಇದಕ್ಕೆ ಇದು ಯಾರದಾರಲ್ಲಿ who is representing? ಈ ಕರ್ನಾಟಕ ಸರ್ಕಾರ ಪರವಾಗಿ ನಾ ಪ್ರತಿನಿಧಿಸ್ತೀನಿ ಇಲ್ಲೋ, ಇದನ್ನು ಪ್ರತಿನಿಧಿಸೋರು ಯಾರದಾರ? ಅವ್ರು ಇದನ್ನ ತಿಳುವಳಿಕೆಯಿಂದ ಇಂಥ ನಿರ್ಣಯಗಳನ್ನು ಸರ್ಕಾರದಲ್ಲಿ ಮಾಡಿಸ್ಬೇಕು, ಮಾಡಿಸ್ಬೇಕು ಇಲ್ಲೋ?
ಗೌಡ್ರ, ಒಂದು ವಿಚಾರ.
ಅಂದ್ರೆ CM ಭೇಟಿ ಆಗಬೇಕು, CM ಇದು ಕಾರ್ಯರೂಪಕ್ಕೆ ಬರಬೇಕು, CM ಮಾಡ್ತಾ ಇಲ್ಲ ಅಂತಾರ ಸರ್.
ನಾನು CM ಅವ್ರ CM ಅವರು ಮುಖಾಂತರ ಪ್ರಯತ್ನ ಮಾಡ್ತೀವಿ. ಕೇಂದ್ರ ಸರ್ಕಾರದವರು ಪರ್ಸನಲ್ ಆಗಿ ಮಾಡಲಿ, ಯಾಕಂದ್ರೆ ಅವ್ರ ಪ್ರತಿನಿಧಿಗಳಿಲ್ಲ, ಮುಖ್ಯಮಂತ್ರಿಗಳು ಒಬ್ಬರೇ ಅದಾರ, ಅವ್ರದ್ದು ಸಂಸದರು ಅದಾರ, ಬೇರೆ ಬೇರೆ ಹಂತದೊಳಗೆ ಅವ್ರದ್ದೇ ಆದಂಥ ರಿಲೇಷನ್ಸ್ ಅಂದ್ರೆ ಕರ್ನಾಟಕ ಮಹಾರಾಷ್ಟ್ರಕ್ಕೆ ಏನು ಭಾಳ ದೂರ ಇಲ್ಲ.
ಇಲ್ಲ ಸರ್, ಅವ್ರು ಏನಂತಾರೆ, ಒಂದು ಇಷ್ಟೆಲ್ಲ ಫ್ಲಡ್ ಬಂತು, ಒಂದೇ ಒಂದು ಮೀಟಿಂಗ್ನ ಸರ್ವಪಕ್ಷಗಳ ಸಭೆ ಕರೀಲಿಲ್ಲ CM ಅವರು.
ಯಾರು
ಬರ್ತಾರ, ವೈಮಾನಿಕ ಸಮೀಕ್ಷೆ ನಡೆಸ್ತಾರ, ಹೋಗ್ಬಿಡ್ತಾರೆ. ಒಂದು ಸರ್ವಪಕ್ಷ ಸಭೆ ಕರೆದು ಇದು ಮಾಡಿದ್ರೆ ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ವಿ.
ನೋಡ್ರಿ, ಎಲ್ಲಿ ಹಾನಿಯಾಗ್ಯದ ಅದಕ್ಕೆ ಸ್ಪಂದಿಸಿಬಿಟ್ಟಿದ್ದಾರೆ ಅವರು. ಸಭೆ ಯಾವಾಗ ಮಾಡಬೇಕು? ನಿರ್ಣಯ ಮಾಡಿರಲಿಲ್ಲ ಅಂದ್ರೆ ಬೇರೆ ಇನ್ನೂ ಡ್ಯಾಮ್ ನೀರು ಇಳಿದಿರಲಿಲ್ಲ, ಇನ್ನೂ ಫ್ಲಡ್ ಕಡಿಮೆ ಆಗಿರಲಿಲ್ಲ. ಆ ಟೈಮ್ನಾಗೆ ಅವ್ರು ಬಂದು ಜನಪರ ನಿರ್ಣಯ ಮಾಡಿ ಹೋಗಿದ್ರು. ಅವ್ರು ಗುಲ್ಬರ್ಗಕ್ಕೆ ಬಂದು.
ಅಲ್ಲ ಸರ್, ಹೆಚ್ಚಿನ ಅನುದಾನ ಕೇಂದ್ರದಿಂದ ತರಬೇಕು ಅಂದ್ರಲ್ಲ, ಅದಕ್ಕೆ ಅವ್ರ ಉತ್ತರ ಸರ್ ಇದು.
ಹೇಳಿದಾರಲ್ಲ ಮುಖ್ಯಮಂತ್ರಿಗಳೇ, ಆ ಪತ್ರಿಕಾಗೋಷ್ಠಿ ನೋಡಿರೋ ಇಲ್ಲೋ ನೀವು?
ಅಲ್ಲಲ್ಲ ಸರ್, ಹೆಚ್ಚಿನ ಅನುದಾನ ತರಬೇಕು ಅಂದ್ರೆ
ಅಲ್ಲ, ನಾ ಏನು ಕೇಳ್ತಾ ಇದ್ದೀನಿ, ಪತ್ರಿಕಾಗೋಷ್ಠಿ ನೋಡಿರೋ ಇಲ್ಲೋ ನೀವು? ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡಿದಾರೋ ಇಲ್ಲೋ? ಆಮೇಲೆ ಲೆಟ್ರ್ ಬರಿತಾ ಇದ್ದಾರೆ, ಚೀಫ್ ಸೆಕ್ರೆಟರಿ ಮುಖಾಂತರ ಹೋಗಿದೆ ಅದು.
ಅಲ್ಲ, ಅದೇ ಸರ್ವಪಕ್ಷ ಸಭೆ ಕರೆದಿದ್ರೆ ನಾವು ಒಟ್ಟಿಗೆ ಹೋಗ್ತಾ ಇದ್ವಿ ಅಂತ ಸರ್.
ಅದ್ರದ್ದು ಕಾಪಿ ಕೊಡ್ಲೆ? ಅಲ್ಲ, ಅದ್ರದ್ದೊಂದು ಏನಾರ ಕಾಪಿ ಕೊಡ್ಲೆ ನಿಮ್ಗೆ?
ನಾ ಒಂದೇ ಒಂದು ನಿಮಿಷ ಪ್ರಶ್ನೆ ಕ್ಲಿಯರ್ ಮಾಡ್ತೀನಿ.
ಅಲ್ಲ ಅಲ್ಲ, ನಾ ನಿಮಗೆ ನಮ್ಮ ಸರ್ಕಾರದಿಂದ ಏನು ಮನವಿ ಕೊಟ್ಟಿದ್ದೀವಿ, ಕೇಂದ್ರ ಸರ್ಕಾರಕ್ಕೆ ಅದು ಪತ್ರ ಕೊಡ್ಲೆ?
ಅವ್ರು ಏನು ಹೇಳ್ತಾ ಇದ್ದಾರೆ, ಅದೇ ಮನವಿ ಕೊಡೋ ಬದಲಿ ನಮ್ಮ ಸರ್ವಪಕ್ಷ ಸಭೆ ಕರೆದ್ರೆ
Sir.
ಮನವಿ ಅಂದ್ರೆ ಒಂದು ನಾಗರಿಕ ಸಮಾಜವನ್ನು ಪ್ರತಿನಿಧಿಸ್ತಕ್ಕಂಥ ಸರ್ಕಾರದ ಜವಾಬ್ದಾರಿ.
ನಾವು ಅವರೊಟ್ಟಿಗೆ ಸೇರಿ ನಾವು ಒತ್ತಾಯ ಮಾಡ್ತಾ ಇದ್ವಿ ಅಂತ.
ಒಂದು ಪತ್ರ ಬಂದ್ರು ಅಷ್ಟೇ, ಮನವಿ ಮಾಡ್ಕೊಂಡ್ರು ಅಷ್ಟೇ, ಪ್ರಾಕ್ಟಿಕಲಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಷ್ಟೇ.
Sir.
ಇವೆಲ್ಲ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್. ಇದು ನಾರ್ಮಲ್ ಕೋರ್ಸ್ನಾಗ ಬೇರೆ, ಈ ವಿಷಯಗಳು ಬೇರೆ. ಇಲ್ಲಿ ನಾಗರಿಕ ಸಮಾಜವನ್ನ ಪ್ರತಿನಿಧಿಸ್ತಕ್ಕಂಥ ಯಾವುದೇ ಸರ್ಕಾರ, ಅದು ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಮಾನವೀಯತೆಯಿಂದ ನಮ್ಮ ಕಾರ್ಯಗಳನ್ನ ನಾವು ಮಾಡ್ಬೇಕಾಗ್ತದೆ.
Sir.
ಯಾಕೆ ಹಿಂದಕ್ಕೆ ಮನಮೋಹನ್ ಸಿಂಗ್ ಅವರು ಯಾಕೆ ಬಂದು ಮಾಡಿ ಹೋದ್ರ ಅವಾಗ? ಯಾಕೆ ಈಗ ಬೇರೆ ಸರ್ಕಾರದ ಅಂತೇಳಿ ನೀವು ಮಲ್ತಾಯಿ ಧೋರಣೆ ತೋರ್ತೀರಿ? ನಿಮ್ದೇ ಇತ್ತು ಅಂದ್ರೆ
Sir.
ನಾವಿದ್ದಾಗ 5 ಲಕ್ಷ ರೂಪಾಯಿ ನಾವು ಮನೆ ಬಿದ್ದವ್ರು ಕೊಟ್ಟಿದ್ದೀವಿ, 25,000 ರೂಪಾಯಿ ಘೋಷಣೆ ಮಾಡಿದ್ರು ಅವಾಗ.
ಬರ್ಬೇಕಲ್ಲ. ಕ್ಷೇತ್ರ ಎಷ್ಟು, ಏರಿಯಾ ಎಷ್ಟು ಗೊತ್ತದ? ಏರಿಯಾ ನಾ ಹೇಳ ನಿಮಗೆ ಎಷ್ಟು ಏರಿಯಾ ಅನ್ನೋದು ಮಾಹಿತಿ ಕೊಡ್ತೀನಿ ಸ್ವಲ್ಪ ಪ್ರೆಸ್ ಮೀಟ್ ಮುಗಿದ ಬಳಕ. ಕ್ಷೇತ್ರದ ಮೇಲೆ ಹೋಗ್ತದೆ. ಈಗ ನಮ್ಮಲ್ಲಿ ಒಂದು 5 ಮಳೆ ಆಯಿತು 2014-15ರೊಳಗೆ, ಇದು 13-14ರಾಗ. ನಾನು ಬರೇ ಒಂದು ಸ್ಮಾಲ್ ಲಿಮಿಟೆಡ್ ಏರಿಯಾ ಆಗಿತ್ತು ಅದು, 65 ಕೋಟಿ ರೂಪಾಯಿ ಕೊಡಿಸಿದ್ದೆ ಅವಾಗ. ನಮ್ಮದೇ ಸರ್ಕಾರ ಇತ್ತು, ಇದೇ ಮುಖ್ಯಮಂತ್ರಿಗಳು ಅಂದೂ ಮುಖ್ಯಮಂತ್ರಿ ಇದ್ರು, ಇಂದೂ ಅದಾರೆ, ಅವ್ರ ಕಡೆ ಕೊಡಿಸಿದ್ದೆ. ನಿಮ್ಮ ಹೆಂಗಂದ್ರೆ ನಿಮ್ಮ ಇದ್ರ ಮೇಲೆ ಹೋಗ್ತದ, ಕ್ಷೇತ್ರದ ಒಟ್ಟು ವಿಸ್ತರಣೆ ಮೇಲೆ. ಸ್ವಲ್ಪ ಪ್ರಮಾಣದಾಗ ಏರಿಯಾದ ಕವರ್ ಆಗಿತ್ತು, ತೊಂದರೆ ಆಗಿತ್ತು ಅಂದ್ರೆ ಅಲ್ಲಿ ಹೆಚ್ಚಿಗೆ ಬರ್ತದೆ. ಕ್ಷೇತ್ರ ಹೆಚ್ಚಿಗೆ ಆಯಿತು ಅಂದ್ರೆ ತೊಂದರೆ ಆಯ್ತು. ಈ ಓನ್ಲಿ ನಾರ್ತ್ ಕರ್ನಾಟಕ ಇಫೆಕ್ಟೆಡ್ ಅದ, ಇದು ಸೌತ್ನಾಗ ಇಲ್ಲ ಇದು ಸಮಸ್ಯೆ. ಸೌತ್ನಾಗ ಇವತ್ತು ಮಳೆ ಕಡಿಮೆ ಅದ. ನಿಮ್ಗೆ ಈಗ ಹೇಳ್ಬಿಡ್ತೀನಿ, 2024-25ರೊಳಗೆ ಈಗಿಂತ 22% ಹೆಚ್ಚಿಗೆ ಮಳೆ ಆಗಿದೆ. ಈ ಸಲ ಓನ್ಲಿ 4. ಆಮೇಲೆ ಸರ್ಕಾರ ಅದನ್ನು ಗಮನದಾಗ ಇಟ್ಕೊಂಡು ಈಗ ನಾವು ಮಾಡ್ಬೇಕಾಗ್ತದಲ್ಲ. ಆಮೇಲೆ ನಿಮ್ಗೆ ಹೇಳ್ತೀನಿ, ಯಾವುದೇ ಸರ್ಕಾರ ಇಂಥವು relief national disaster relief funds ಅಂತ ಏನು ಬರ್ತದ, ಇದ್ರಾಗ ಮ್ಯಾನೇಜ್ಮೆಂಟ್ ಮಾಡಿದ್ರು ಯಾವ ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇದು ತಾತ್ಪೂರ್ತಿಕ ಸಮಸ್ಯೆ ಆದವ್ರನ್ನ ಸಮಾಧಾನ ಮಾಡ್ತಕ್ಕಂಥ ಒಂದು ಪ್ರಯತ್ನ ಇದೆ. ಆದ್ರೆ ನಾನೇ ಹೇಳ್ಬಿಡ್ತೀನಿ, ನಾವು ನಮ್ಮದು ಆ್ಯಕ್ಚುಲಿ ಎಷ್ಟು ನಮ್ಮ ರೈತರದ ಹಾನಿ ಆಗ್ತದೆ, ಆ ಪರಿಹಾರ ಕೊಡ್ಲಿಕ್ಕೆ ಸಾಧ್ಯದನ? ಅಥವಾ ಯಾವುದೇ ಸರ್ಕಾರದಿಂದ ಸಾಧ್ಯದನ? ಯಾರಿಂದೂ ಸಾಧ್ಯ ಇಲ್ಲ. ಸಾವಿರಾರು ಕೋಟಿ ರೂಪಾಯಿ ಹಾನಿ ಆಗ್ಯದ, ಯಾವ ಸರ್ಕಾರ ಕೊಡ್ಲಿಕ್ಕೆ ಸಾಧ್ಯದ? ಹಿಂದೂ ಕೊಟ್ಟಿಲ್ಲ, ಈಗೂ ಕೊಟ್ಟಿಲ್ಲ, ಮುಂದೂ ಕೊಡೋದಿಲ್ಲ. ನಾನೇ ಭಾಳ ಪ್ರಾಕ್ಟಿಕಲ್ ಆಗಿ ಹೇಳ್ತೀನಿ, ಆಮೇಲೆ ಆಗೋದಿಲ್ಲ ಅದು. ಇದು ನಿಸರ್ಗದ ತೊಂದರೆಗಳನ್ನು ಜನರು ಪ್ರಜ್ಞಾವಂತರದಾರ. ಈಗ ನಮ್ಗಿಂತ ಹೆಚ್ಚು ಜನ ಪ್ರಜ್ಞಾವಂತರದಾರ.
ನಾವೇನು ಹೇಳ್ತೀವಲ್ಲ ಅದಕ್ಕಿಂತ ಹೆಚ್ಚಿಗೆ ಗಮನಿಸ್ತಾರೆ. ಅವ್ರಿಗೆ ಗೊತ್ತದ ಯಾವ್ದು ಆಗ್ತದೆ, ಯಾವ್ದು ಆಗಂಗಿಲ್ಲ.
ಸರ್, ಈಗ ನಿಮ್ಮ ಸರ್ಕಾರ ಮುಂಜಾಗ್ರತೆ ಕ್ರಮದ ಬಗ್ಗೆ ಮಾತಾಡ್ತೀರಿ. ನಿಮ್ಮದೇ ಸರ್ಕಾರದಲ್ಲಿ ಮಾಸಿಕ KDP ಸಭೆ ಕರೆಯಲ್ಲ, ತ್ರೈಮಾಸಿಕ KDP ಸಭೆ ಎಲ್ಲ, ಎರಡೆರಡು ವರ್ಷದೊಳಗೆ ಬರೀ 2 KDP ಸಭೆಗಳಾಗ್ತವೆ.
ಅಲ್ಲ,
ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಲ್ಲ, ಮುಂಜಾಗ್ರತಾ ಕ್ರಮಗಳ ಬಗ್ಗೆನೂ ಚರ್ಚೆ ಆಗಲ್ಲ.
KDP ಯಾರು ಕರಿಬೇಕಾಯ್ತು ಅವ್ರಿಗೆ ಪ್ರಶ್ನೆ ಕೇಳ್ಬೇಕು ನೀವು.
ಅಲ್ಲ, ಸರ್ಕಾರದ ಬಗ್ಗೆ ಹೇಳ್ತೀನಿ, ನಿಮ್ಮದೇ ಸರ್ಕಾರ, ನಾವು ವ್ಯಕ್ತಿ ಬಗ್ಗೆ ಮಾತಾಡ್ತಾ ಇಲ್ಲ.
KDP meeting conduct ಮಾಡೋದು ಜಿಲ್ಲೆ ಒಳಗೆ ಜಿಲ್ಲಾ ಉಸ್ತುವಾರಿ ಸಚಿವರು, ರಾಜ್ಯದೊಳಗೆ ಪ್ರಶ್ನೆನೇ ಬರಂಗಿಲ್ಲ KDP ಅನ್ನೋದು. ಮುಖ್ಯಮಂತ್ರಿಗಳು ಬೇರೆ ಬೇರೆ ಸಮಿತಿಗಳ ಮೇಲೆ ಅವರು ಈಗ SC ST ಜನಾಂಗದ ಬೇರೆ ಬೇರೆ ಅಂತ ಬೇರೆ ಬೇರೆ ಸಭೆಗಳನ್ನ ಅವ್ರು ಕಂಡಕ್ಟ್ ಮಾಡ್ತಿರ್ತಾರೆ. ಆಮೇಲೆ ನಮಗೆಲ್ಲ ವಾರಕ್ಕೊಂದು ಕಮಿಟಿ ಇರ್ತದೆ. ರಾಜ್ಯದಲ್ಲಿ ಹತ್ತಾರು ಸಮಿತಿ ಕಮಿಟಿಗಳು, ಎಸ್ಟಿಮೇಟ್ ಕಮಿಟಿ ಇದೆ, ಪಬ್ಲಿಕ್ ಅಕೌಂಟ್ ಕಮಿಟಿ ಇದೆ, ಅದ್ರ ಮುಖಾಂತರ ಚರ್ಚೆಗಳಾಗ್ತಿರ್ತಾವೆ ರಾಜ್ಯ ಮಟ್ಟದಲ್ಲಿ. ಅವು ಯಾವ ಸಭೆಗಳು ನಿಂತಿಲ್ಲ. ನೀವು ಹೇಳೋದು KDP 1 ಅಂತ ಹೇಳಿದ್ರಿ, ಅದು ಜಿಲ್ಲಾದೋ ಏನು ಸ್ಟೇಟದ್ದು ಅದು ಹೇಳ್ಬಿಡ್ರಿ. ನಾನು ಜಿಲ್ಲಾದಲ್ಲ, ಅಲ್ಲ, BJP ನಾಯಕರು ಮಾಡೋದು ಜಿಲ್ಲೆದಲ್ಲ, ಜಿಲ್ಲೆ ಯಾರು ಪ್ರತಿನಿಧಿಸ್ತಾರೆ ಅವ್ರಿಗೆ ಕೇಳಬೇಕು.
ಇಲ್ಲ, ಜಿಲ್ಲಾದ್ಯ BJP ನಾಯಕರು ಆರೋಪ ಮಾಡಿದ್ರು ನಿನ್ನೆ CWC.
It is none of my business, I am nowhere related to that issue.
ಅಲ್ಲ, ನೀವು KD Sir, ನೀವು ಸಮಿತಿ ಭಾಗ, KDP ಸಮಿತಿಯ ತಾವು ಭಾಗ
Yes, ನಾನು ಬಹುತೇಕ ಈ ಸಲದ ಈ ಸರ್ಕಾರ ರಚನೆ ಆದ ನಂತರ ಯಾವುದೇ KDP ಸಭೆಗೆ ನಾನು ಬಂದಿಲ್ಲ, ಬೇರೆ ಬೇರೆ ಕಾರಣಕ್ಕಾಗಿ. ಅದನ್ನು ಈ ಈ ಈ ಈ ಪ್ರಶ್ನೆ ಹೇಳಂಗಿಲ್ಲ, ಸಮಯದಾಗ ಉತ್ತರ ಕೊಡ್ತೀನಿ ಸಂದರ್ಭ ಬಂದಾಗ.
ಸರ್, ಈಗ CWC ವರದಿ ಪ್ರಕಾರ ಏನು ಬಂದಿದೆ, ಅದ್ರ ಕುರಿತಾಗಿ ಯಾಕೆ ಗಮನ ಹರಿಸ್ತಾ ಇಲ್ಲ? CWC ಏನು ಮಾಡ್ತಾ ಇದೆ?
ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ ಇನ್ನ ಈಗ ಅದೇ ಮಾತು
ಲಕ್ಷಾನುಗಟ್ಟಲೆ ಸ್ಯಾಲ್ರಿ ತಗೋತಾರೆ, ಎಲ್ಲ ಮಾಡ್ತಾರೆ, ಇಂಥ ಸಂದರ್ಭದಾಗ ಬೇಕಲ್ಲ.
CWC ಬಗ್ಗೆನೇ ನಾನು ಹೇಳಿದ್ದು, ಮನವಿ ಮಾಡ್ಕೊಂಡು. ನೀವು ಎಲ್ಲಿ ತನ ಇವೆಲ್ಲ ಏನಾಗ್ಯಾವ ಅಂದ್ರೆ ನಮ್ಮ ಹಿಡ್ಕೊಂಡು ಹೇಳ್ಬಿಡ್ತೇವೆ ನಿಮ್ಗೆ. ಇಶ್ಯೂ ಆದಕ್ರೆ ಇದ್ರ ಬಗ್ಗೆ ಭಾಳ ಅಲರ್ಟ್ ಆಗ್ತೀವಿ. ಈ ಇಶ್ಯೂ ಮುಗೀತಲ್ಲ, ವೆರಿ ನೆಕ್ಸ್ಟ್ ಮಿನಿಟ್ನಾಗ ನಾವು ಇದ್ರ ಬಗ್ಗೆ ಯಾರೇ ಇರಲಿ, ಅವತ್ತು ಯಾವುದೇ ಸರ್ಕಾರ ಇರಲಿ, ನಾನು ಅವರು ಇವರು ಅಂತ ಹೇಳಂಗಿಲ್ಲ, ನನ್ನ ಒಳಗೊಂಡು ನಮ್ಮ ಸರ್ಕಾರ ಒಳಗೊಂಡು ನಾನು ಮೊನ್ನೆ ನಾನು ನೀನು ನಿಮ್ಮ ಮುಂದೆ ಇದನ್ನು ಹೇಳ್ತಾ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಏನು ಸಭೆ ಕರೆದಿದ್ರು, ನಾನು ಅವತ್ತೇ ಹೇಳಿನು, ಕೃಷ್ಣೆ ಕಾವೇರಿಗೆ ಏನು ಮಹತ್ವ ಸಿಗ್ತದೆ, ಉಪನದಿಗಳು ಸಿಕ್ಕಿಲ್ಲ ಅಂತ ಹೇಳಿ ಸಭೆ ಒಳಗೆ ನೀವು ಗುಲ್ಬರ್ಗ ಸಭೆ ಒಳಗೆ ಯಾರು ಇದ್ರೆ ಅಂದ್ರೆ ಅವ್ರು ಕೇಳ್ಬೋದು. I am most practical. ಆಮೇಲೆ ನನ್ನ ಕನ್ಸರ್ನ್, ನಾನು ನದಿ ದಂಡಿ ಹುಟ್ಟಿನ, ಅವ್ರು ಏನು ತೊಂದರೆ ಅನುಭವಿಸ್ತಾರೆ ನನಗೆ ಗೊತ್ತದ.
ಅಲ್ಲ, ಮುಂಚಿತವಾಗಿ ವರದಿಗಳೇ ಯಾವುದು ಗೊತ್ತಿಲ್ಲ, ಕೊಟ್ಟಿಲ್ಲ, ಏನು ಮಾಡ್ತಾ ಇದೆ ಅಂತ ದೊಡ್ಡ ಸಂಸ್ಥೆ ಅದು ಏನು ಮಾಡ್ತಾ ಇದೆ?
ನಿಮ್ಗೆ ಹೇಳ್ದಲ್ಲ, ಇತ್ತೀಚಿನ ಸರ್ಕಾರಗಳು ಹೆಂಗದಾವ ಅಂದ್ರೆ ಯಾವ್ದು ಸಮಸ್ಯೆ ಉದ್ಭವಿಸ್ತದ ಅವಾಗ ಮಾತ್ರ ಅದ್ರ ಬಗ್ಗೆ ಆಸಕ್ತಿ ವಹಿಸ್ತಾರೆ. ಆ ಸಮಸ್ಯೆ ಮುಗಿತಲ್ಲ, ಫ್ಲಡ್ ವರ್ಷ ಪೂರ್ತಿ ಇರಂಗಿಲ್ಲ. ಫ್ಲಡ್ ಇದ್ದಾಕರೆ ಇಷ್ಟೆಲ್ಲ ವಿಚಾರಗಳನ್ನು ಮಾತಾಡ್ತೀವಿ, ಮುಗಿದ ನಂತರ ಯಾರೂ ಮಾತಾಡಂಗಿಲ್ಲ. ನಾನು ಅದಕ್ಕೆ ಹೇಳಿನಿ, ಫ್ಲಡ್ ಇಂಥವೇನು ವೆಟ್ ಡ್ರಾಟ್, ಡ್ರೈ ಡ್ರಾಟ್ ಅಥವಾ ಅರ್ಥಕ್ವೇಕ್ನಂಥವು ಏನು ಇಂಥವು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಮಾಡಬೇಕಾಗ್ತದೆ. ಇಂಥ ಸಂದರ್ಭದಾಗ ನೀವೆಲ್ಲರೂ ಇನ್ವಾಲ್ವ್ ಆಗ್ರಿ. ಗೌರ್ಮೆಂಟ್ ಒಂದು ಸಪ್ರೇಟ್ ಡಿಪಾರ್ಟ್ಮೆಂಟ್ ಮಾಡಲಿ, ಅವಾಗ ಅದು ಕಾನ್ಸಂಟ್ರೇಷನ್ ಆಗ್ತದೆ.
ಸರ್.
ಎಲ್ಲಿ ತನ ನೀವು ಸಪ್ರೇಟ್ ಒಂದು ಡಿಪಾರ್ಟ್ಮೆಂಟ್ ಮಾಡಂಗಿಲ್ಲ, ರೆವೆನ್ಯೂದವ್ರ ಮೇಲೆ ಉಳಿದ ಇಲಾಖೆಗಳ ಮೇಲೆ ನೀವು ನಿರ್ವಹಿಸ್ತೀರಿ. ಒಬ್ಬರು ಅವ್ರು ಇರ್ಲಿಲ್ಲ, ನಿಮ್ಗೆ ಹೇಳ್ತೀನಿ, ಒಬ್ರಾಯ್ ಕಾಲದಾಗ ಒಂದು ವ್ಯವಸ್ಥೆ ಬಂದದಿಲ್ಲ, ಬ್ರಿಟಿಷ್ ಅಡ್ಮಿನಿಸ್ಟ್ರೇಷನ್ ಬಿಟ್ಟು ಬಂದು ಏನು ಮಾಡೋಗ್ಯಾರಲ್ಲ, ಇವತ್ತಿಗೂ ಅದೇ ದಾರಿ ಒಳಗಿದ್ದೀವಿ ನಾವು. 2025ಕ್ಕೆ ಪ್ರಪಂಚ ಎಲ್ಲಿಗೆ ಹೊಂಟದ, ನಾವೆಲ್ಲಿಗೆ ಹೊಂಟಿದೀವಿ ಅಂತಕ್ಕಂಥ ಚಿಂತನೆಗಳಿಲ್ಲ. We must change our attitudes. ಹೊಸ ಉಪಯೋಗಗಳು ತಗೋಬೇಕಲ್ಲ. ಅದಕ್ಕೆ ನಾನು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಒಂದು ಸರ್ಕಾರ ತೊಗೊಂಬರ್ರಿ, ನೀವು ಮಾಡೆಲ್ ಆಗ್ರಿ ದೇಶಕ್ಕೆ ಅಂತ ಹೇಳಿ ನಾನು.
ಇಲ್ಲ, ಸಾಕಾಗಷ್ಟು ತಂತ್ರಜ್ಞಾನ ಮುಂದುವರೆದಿದೆ.
ಹೌದು,
ಇನ್ನೂ ಒಂದು ವರ್ಷ ಬಿಫೋರ್ ಈ ಥರ ಆಗ್ಬೋದು ಅನ್ನುವಂಥ ಹೇಳುವಷ್ಟು ತಂತ್ರಜ್ಞಾನ ಮುಂದುವರೆದಿದೆ. ಅದು ಭಾರತ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಯಾವುದೂ ಕಾನ್ಸೆಪ್ಟೇ ಇಲ್ವಾ ಅಂತ.
ಕ್ಲೈಮೇಟ್ ಚೇಂಜ್ ಆಗಿರ್ತಕ್ಕಂಥ ಚಿಂತನೆಗಳು ದೇಶದ ಉದ್ದಕ್ಕೂ ಪ್ರಪಂಚದ ಉದ್ದಕ್ಕೂ ನಡೀತಿರ್ತದೆ. ಆ ಚಿಂತನೆಗಳನ್ನು ಗಮನಿಸಬೇಕಾದದ್ದು ಸರ್ಕಾರಗಳ ಜವಾಬ್ದಾರಿ, whether it is union government or state government.
Sir, ಈಗ ಬಿಜೆಪಿ ತಂಡ ಚಡಚಣ ಭಾಗಕ್ಕೆ ಭೇಟಿ ಕೊಟ್ಟಿಲ್ಲ ಅಂತ ಹೇಳಿದ್ರಿ. ತಾವು ಅಲ್ಲಿಯೂ ಆಗಿದೆ, ಕೊಡ್ಬೇಕು.
ಅಲ್ಲ, ಭೇಟಿ ಕೊಟ್ಟಿಲ್ಲ ಅಂತಲ್ಲ, ಕೊಡಬೇಕಾಗಿತ್ತು ಅವ್ರು. ಅಲ್ಲಿಯೂ ಅತಿ ಹೆಚ್ಚು ಬಿಜಾಪುರ ಜಿಲ್ಲೆಗೆ ಬಂದವರು ಅಪೋಸಿಷನ್ ಲೀಡರ್. ನಾನು ಏನು ಹೇಳಿದೆ ಗೊತ್ತ? Is the shadow chief minister. Opposition leader is shadow chief minister. We must treat like them. ನಾನು ಬಹಳ ಗೌರವದಿಂದ ಕಾಣ್ತೀನಿ ಅವ್ರಿಗೆ. ನಿಮ್ಗೆ ಹೇಳ್ತೀನಿ, ಯಾರಾದರೂ ವಿರೋಧ ಮಾಡ್ತಿದ್ರೆ, ವಿರೋಧ ಪಕ್ಷ ಇದ್ರೆ, ನಾಗರಿಕ ಸಮಾಜದ ಸರ್ಕಾರಗಳ ಪ್ರತಿನಿಧಿಗಳ ಕರ್ತವ್ಯ ನಾವು ಅವ್ರನ್ನ ಬಹಳ ಗೌರವದಿಂದ ಕಾಣಬೇಕು. ಅವರು ಚಡ್ಚಣಕ್ಕೆ ಹೋಗಿ ಬರ್ಬೇಕಾಗೋದು ನನ್ನ ಆಶಯ. ಯಾಕಂದ್ರೆ ಅತಿ ಹೆಚ್ಚು ಮಳೆ ಆಗಿದೆ ಅಲ್ಲಿ, ತೊಂದರೆ ಆಗಿದೆ ಪಾಪ. ಅವ್ರ ಸಹಾಯಕ್ಕೆ ಅಲ್ಲಿ ಹೋಗ್ಬೇಕಾಗಿತ್ತು ಮತ್ತು ಬೇರೆ ಬೇರೆ ಕಡೆನೂ ಬರಬೇಕಾಗಿತ್ತು.
ಅಲ್ಲ, ಅವ್ರ ಕಾರ್ಯಕರ್ತರು ಯಾರಿಗೆ ಆಗಿರ್ಲಿಕ್ಕಿಲ್ಲ.
ಅವರು ಯಾಕೆ ನಾನು ಇದನ್ನು ಹೇಳಿದೆ ಅಂದ್ರೆ, ವೈಮಾನಿಕ ಸಮೀಕ್ಷೆ ಒಳಗೆ ಮಾಡಿದಾರ, ನೆಲಕ್ಕೆ ಬಂದಿಲ್ಲ ಅಂತ ಹೇಳಿದ್ರು ಅವರು. ನೀವು ನೆಲಕ್ಕೆ ಬಂದವರು ಎದನ್ನು ಗುರುತಿಸ್ಬೇಕಾಗಿತ್ತು, ಗುರುತಿಸಿಲ್ಲಪ್ಪ, ಅದು ನನ್ನ ಸಲಹೆ. I am from government, ನಾನು ಸರ್ಕಾರದ ಪ್ರತಿನಿಧಿಯಾಗಿ ಹೇಳ್ತೀನಿ. ನಾವು ಇಲ್ಲಿ ಏನು ಸಮಸ್ಯೆಗಳು ಉದ್ಭವಿಸ್ತಾವ ಮನವರಿಕೆ ಮಾಡ್ತಕ್ಕಂಥ ಜವಾಬ್ದಾರಿ ಅತ್ಯಂತ ಅನುಭವಿಗಳಿದೇವೆ ನಾವು. ಮಾನ್ಯ ಮುಖ್ಯಮಂತ್ರಿಗಳನ್ನು ಯಾವ ರೀತಿ ಮನಸೊಲಿಸಿ ಸರ್ಕಾರದ ಕೆಲಸ ಮಾಡಿಸ್ಬೇಕಂತಕ್ಕಂಥ ಅತ್ಯಂತ ಅನುಭವಗಳಿದ್ದೇವೆ. ಮುಖ್ಯಮಂತ್ರಿಗಳು ಬಂದರೂ ಅಷ್ಟೇ, ಬರಲಿಲ್ಲ ಅಂದ್ರೂ ಅದನ್ನ ಅಷ್ಟೇ ಸಮರ್ಥವಾಗಿ ಮಾಡೋರಿದ್ದೇವೆ. ಅವ್ರ ಅಪೋಸಿಷನ್ದವ್ರು ನಿಮ್ಮದೇನು ಕಳ್ಕಳಿತ್ತು, ನೀವು ಗ್ರೌಂಡ್ ಲೆವೆಲ್ದಾಗ ವರ್ಕ್ ಮಾಡ್ಕೋತ ಏನು ಬಂದಿದ್ರಿ, ನೀವು ಚರ್ಚಾಣ ಗಮನಿಸಬೇಕಾಗಿತ್ತು ಮೊದಲ ಅಂತ ನನ್ನ ಸಲಹೆ ಅವ್ರಿಗೆ.
ಅಲ್ಲ ಅಲ್ಲ, ನಮ್ಮ ಪ್ರಶ್ನೆ ಇರೋದು
ಅಲ್ಲ, ಇಲ್ಲಿ ಅವ್ರು ಬಿಡ್ಲಿ, ಇನ್ನೊಮ್ಮೆ ಎಲ್ಲರೇ ಹೋದಾಕ್ರೆ ಅವರು ಯಾವ ಜಿಲ್ಲೆದಾಗ ವಿಸಿಟ್ ಮಾಡ್ತಾರ ಆ ಜಿಲ್ಲೆ ಒಳಗೆ ಕೇಳಬೇಕು, ಇಲ್ಲಿ ಅತಿ ಹೆಚ್ಚು ತೊಂದರೆ ಆಗಿರ್ತಕ್ಕಂಥ ತಾಲೂಕ ಯಾವುದು, ಅತಿ ಸಮಸ್ಯೆ. ಈಗ ಫ್ಲಡ್ ಬಂತು, ಚಡ್ಚಣಕ್ಕಾಗಿಲ್ಲ, ಅಲ್ಲಿ ಭೀಮಾ ಅದ. Because Sina ಎಲ್ಲಿ ಬಂದು ಕೂಡ್ತದ, ಕೂಡಲ ಸಂಗಮ ಹತ್ರ ಏನು ಬಂದು ಕೂಡ್ತದ, ಏನು ನಮ್ಮ ಅಣಚಿ ಹಿಂಗಣಿ ಹತ್ರ ಬಂದು ಕೂಡ್ತದ, ಅಲ್ಲಿಂದ ಸ್ಟಾರ್ಟ್ ಆಗ್ತದೆ ಫ್ಲಡ್. ಚಡ್ಚಣಕ್ಕಿಲ್ಲ ಅದು. ಆದ್ರೆ ಅತಿವೃಷ್ಟಿ ಮಳೆ ಒಳಗೆ Chadchan is more affected taluk in our district. ನಾನು ಹೇಳಿದಲ್ಲ, ಹೆಚ್ಚುವರಿಯಾಗಿ 150, 84 ಎವರೇಜ್ ಆಗಬೇಕಾಗಿತ್ತು, 150 ಆಗಿದೆ. So that's my concern. ನಾನು ಅಪೋಸಿಷನ್ ಲೀಡರ್ಗೆ ಭಾಳ ಅನುಭವಿಗಳದಾರೆ, ಅವರು ಮುಂದಿನ ಸಲ ಇಂಥವು ಯಾವುದೇ ಜಿಲ್ಲೆಗೆ ಹೋದ್ರೆ ಅತಿ ಸಮಸ್ಯೆಯಾದ ದಾಯಕವಾದಂಥ ಪ್ರದೇಶಕ್ಕೆ ಭೇಟಿ ಕೊಡಲಿ, ಅದಕ್ಕೊಂದು ವ್ಯಾಲ್ಯೂ ಬರ್ತದೆ, ಒಂದು ಗೌರವ ಬರ್ತದೆ.
ಅಲ್ಲ, ನಾ ಏನಂದ್ರೆ ನಿಮ್ಮ ಪ್ರಕಾರ ಅವ್ರು ಯಾಕೆ ಹೋಗ್ಲಿಕ್ಕಿಲ್ಲ ಅಂತ ಅನ್ಸಿರ್ಬೇಕು.
ನನಗೆ ಗೊತ್ತಿಲ್ಲ, ಅವು ಅವ್ರ ಮನಸ್ಸಿನ ನಾ ಹೆಂಗೆ ಪ್ರಿಡಿಕ್ಟ್ ಮಾಡ್ಲಿಕ್ಕೆ.
ಸರ್, ಈಗ 17,000ದಿಂದ 25,000 ಒಳಗಡೆ ನೀವು ಈ ತುರ್ತು ಪರಿಹಾರ ಘೋಷಣೆ ಆಗಿದೆಯಲ್ಲ, ಇದನ್ನು ಹೆಚ್ಚಿಗೆ ಮಾಡೋಕ್ಕಾಗಲ್ಲ.
25, 17,000, 8.5 8.5
17. ಹಾಂ ರೀ. ಅಲ್ಲ, ಒಂದು ಹೆಕ್ಟರ್ಗೆ ಎಷ್ಟು?
ಒಂದು ಹೆಕ್ಟ್ರಕ್ಕೆ ಅದೇ ಹೇಳ್ದಲ್ಲ ನಿಮ್ಗೆ 17,000.
ಎಷ್ಟು? ಹಾಂ ರೀ.
34,000 ಒಂದು ರೈತಗೆ ಬರ್ತದೆ, 51,000 ಒಂದು ರೈತಿಗೆ ಬರ್ತದೆ, 62,000 ರೂಪಾಯಿ ಬರ್ತದೆ.
ಹಾಂ ಸಾಲ್ ಲಕ್ಷಾನುಗಟ್ಟಲೆ ಲಾಸ್ ಆದ ರೈತರಿಗೆ ಅದು ಸಾಲ್ತದ ಸರ್ ಅಮೌಂಟ್ ಅದು?
ನಾನೇ ಹೇಳ್ದಲ್ಲ ಅಗಳೇ ಏನು ಹೇಳ್ದೆ ನಿಮ್ಗೆ, ನೀವು ಕೇಳಿಸ್ಕೊಂಡ್ರೆ ನೀವು.
ಹ್ಞೂ ಸರ್. ಇಲ್ಲ, ಇದೆ ಸರ್. ಅದನ್ನ ಹೆಚ್ಚಿಗೆ ಮಾಡೋಕ್ಕೆ ಏನು ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ?
ನಾನೇ ಒಬ್ಬ ರೈತ, ನನ್ನ ಹೊಲದಾಗಿನ ಬೆಳೆಗೆ ಎಷ್ಟು ಬರ್ತದ ಅನ್ನೋ ಮಾಹಿತಿ ಅದ ನನಗೆ. ನಾ ಯಾರೋ ಅಧಿಕಾರಿಗಳು ಕೊಟ್ಟ ಮಾಹಿತಿ ಮೇಲೆ ಹೇಳಾಗ್ತಾ ಇಲ್ಲ. ಇದು ಈ ಫ್ಲಡ್ ಬಗ್ಗೆ, ರೈತರ ಬಗ್ಗೆ ಸಮಸ್ಯೆ ಇದನ್ನ ಹಿಂಗೆ ಇಟ್ಕೊಳ್ಳಾರ್ದೆ ಹೇಳ್ದೆ ನಾನು ನಿಮ್ಗೆ.
ಹ್ಞೂ ಸರ್.
ಬರೀ ಸ್ಟೇಟದ್ದು this figures ಕಾಲಾಗ ಮೊದಲು ನೋಡ್ಲಾರ್ದೆ ಹೇಳ್ದೆ, because I know all.
Minimum 50,000 ಆಗಬೇಕು ಅನ್ನೋ ಕೆಲವೊಬ್ಬರು ರೈತರ ಬೇಡಿಕೆ ಇದೆ ಸರ್.
ಎಷ್ಟು ಬರೀ 50ಅಲ್ಲ, ಅವ್ರು ಕೊಟ್ಟ ಹಾನಿ ನಿಜವಾಗಿ ಎಷ್ಟು ಹಾನಿ ದಾಟ್ ಕೊಡಬೇಕು.
ಹ್ಞೂ ಸರ್.
ನಾನು ಒತ್ತಾಯದ ಸರ್ಕಾರಕ್ಕೆ.
ಅಷ್ಟು ಅಲ್ಲ, ಅಷ್ಟಾಗಲ್ಲ ತಗೊಳ್ಳಿ ನೀವೇ ಹೇಳಿದ್ರಿ.
ಯಾಕೆ 50,000 ಯಾಕೆ ಯಾಕೆ ಮತ್ತೆ ಅಷ್ಟು ಆಗಂಗಿಲ್ಲ.
ಸರ್ ಇದು ಸರ್ ಈವರೆಗೆ.
ಅಂದಾಜು 50,000 ಆದರೂ ಆಗ್ಬೋದಾ ಸರ್?
ಎಷ್ಟೇ ಕೊಟ್ಟರು ಕಡಿಮೆನೆ ನಮ್ಮ ರೈತರಿಗೆ ಇವತ್ತಿನ ಸ್ಥಿತಿಗೆ.
ಅಲ್ಲ, ಒಂದು ಬೇಡಿಕೆ ಈಗ ರೈತರು ಇಟ್ಟಿರ್ತಾರೆ, ಒಂದು ಅಟ್ಲೀಸ್ಟ್ ಒಂದು 50,000 ಆದರೂ ಏನೋ ಸ್ವಲ್ಪ ತಾತ್ಪೂರ್ತಿಕ.
ನಾನು ಹೇಳಿನಲ್ಲ, ಯಾಕೆ ಆ್ಯಕ್ಚುಲಿ ಎಷ್ಟು ಲಾಸ್ ಆಗ್ಯದಲ್ಲ, ಇನ್ನೊಂದು ಪರಿಗಣಿಸ್ಲಿಕ್ಕೆ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ಅವರು ನಿರ್ಣಯ ಮಾಡಿದ್ದಾರೆ, ಈಗ ನಮ್ಮನ್ನೆಲ್ಲ ಕೇಳೇ ಮಾಡಿದ್ದಾರೆ. ಆಮೇಲೆ ಇಟ್ಸ್ ಆ ಫಿಗರು 2,000 ಕೋಟಿಗಿಂತ ಹೆಚ್ಚಿಗೆ ಆಗ್ತದೆ. ಆ ಫಿಗರು ಒಟ್ಟಾರೆ ಸ್ಟೇಟಕ್ಕೆ 2,000 ಕೋಟಿ ಆಗ್ತದೆ.
ಹಾಂ ಸರ್.
ನೀವು ಯಾಕೆ ಕೇಳ್ತೀರಿ ಅನ್ನೋದು, I am most seasoned politician, you can't ask like that me. We are different, you know all those
Sir.
sir, ಈಗಾದರೂ ಏನಾರ ಇಚ್ಛಾಶಕ್ತಿಯಿಂದ.
thing also.